ಆಚಾರ್ಯ ಶ್ರೀ ಕುಂದಕುಂದರು ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ ಎಪ್ಪತ್ತ ನಾಲ್ಕನ್ನು ಹೇಳುತ್ತಾರೆ, ಕೇಳಿರಿ.
नमः समयसाराय स्वानुभूत्याचकास्ते।
ಜೀವ ನಿಬದ್ಧ ಯೇ ಅಧುವ ಅನಿಚ್ಛ ಸಹ ಅಸರಣಾಯ
चित्स्वभावाय भावाय सर्वे भावान्तर। नमः समयसाराय स्वानुभूत्याचकास्ते।
ದುಃಖ ದುಃಖ ಫಲತ್ಥಿಯ ನಾದೂಣ ನಿವರ್ತದೇ ತೇಹಿಂ. ಇದು ಗಾಥೆ ಆಯಿತು. ಈಗ ಇದರ ಅರ್ಥವನ್ನು ಕೇಳಿರಿ.
चित्स्वभावाय भावाय सर्वे भावान्तर।
ಈ ಆಶ್ರವಗಳು ಜೀವದ ಜೊತೆಗೆ ನಿಬದ್ಧ ಇವೆ, ಅಧ್ರವ ಇವೆ, ಅದೇ ಪ್ರಕಾರ ಅನಿತ್ಯ ಇವೆ ಮತ್ತು ಅಶರಣ ಇವೆ, ದುಃಖರೂಪ ಇವೆ ಮತ್ತು ಯಾವುದರ ಫಲವು ದುಃಖವೇ ಇರುತ್ತದೆ.
नमः समयसाराय स्वानुभूत्याचकास्ते। चित्स्वभावाय भावाय
ಹೀಗೆ ತಿಳಿದು ಜ್ಞಾನಿ ಪುರುಷ ಅವುಗಳಿಂದ ನಿವೃತ್ತನಾಗುತ್ತಾನೆ.
सर्वे भावान्तर।